ಒಳಗಡೆ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳನ್ನ ಹೊರಗಡೆ ಕಳಿಸೋದು ಯಾವುದೂ ನಡೆದಿರ್ಲಿಲ್ಲ. ಈ ಸಾರಿ ಆಗಿದೆ. ಎಲ್ಲ ಒಂದ್ಸರಿ ಈ ಸಾರಿ ಬಿಗ್ ಬಾಸ್ ನಿಂತೋಗುತ್ತೆ ಅಂತ ಏನಾದ್ರು ಅನ್ನಿಸ್ತಾ ಇತ್ತಾ ನಿಮ್ಗೆ?
ಖಂಡಿತ ಇಲ್ಲ ಸರ್. ಬಿಗ್ ಬಾಸ್ ನಿಂತೋಗೋ ಅಂಥ ಶೋ ಅಲ್ಲ ಅದು. ದೊಡ್ಡ ಪ್ರಮಾಣದಲ್ಲಿ ನಡೀತಕ್ಕಂಥ ಶೋ ನಡೀತದೆ ಅಂತ ಗೊತ್ತಿತ್ತು, ಅದು ರಿಓಪನ್ ಆಗುತ್ತೆ ಅಂತ ಗೊತ್ತಿತ್ತು, ಹಂಗೆ ಆಗಿದೆ, ಓಪನ್ ಆಗಿದೆ. ಗುಡ್. ಎಲ್ಲರಿಗೂ ಸ್ವಲ್ಪ ಇವಾಗ ಮನೋರಂಜನೆ ಸಿಗ್ತಾ ಇರೋದು ಬಿಗ್ ಬಾಸಿಂದ.
ಹ್ಮ್
ಓಪನ್ ಆಗುತ್ತೆ ಅಂತ ಗೊತ್ತಿತ್ತು ನಮಗೆ.
ಓಕೆ. ಆಮೇಲೆ ರಕ್ಷಿತಾ ಅವರು ಈಗ ಮತ್ತೆ ಒಳಗಡೆ ಬಂದಿದ್ದಾರೆ. ಬಂದ್ಮೇಲೆ ತುಂಬಾ ತುಂಬಾ ಅಂದ್ರೆ ಈಗ ಮತ್ತೆ ಅವ್ರು ಇವು ಆಕೆದು ಒಂದು ಆಟ ಸ್ಟಾರ್ಟ್ ಆಗಿದೆ. ಹ್ಮ್ ಏನು
ಹೌದೌದು, ಸ್ಟಾರ್ಟ್ ಆಗಿದೆ. ಅವಳು ಜಗಜಟ್ಟಿ ಮಲ್ಲಮ್ಮ ಆಗೋಳೆ.
ಹ್ಮ್
ಅವಳು ನೋಡೋಕೆ ಹಂಗಿಲ್ಲ, ಆದ್ರೂ ಫುಲ್ ಸ್ಟ್ರಾಂಗ್ ಆಗಿದ್ದಾಳೆ ಅಂತ ಅನಿಸ್ತಾ ಇದೆ. ನೆನ್ನೆ ಎಪಿಸೋಡ್ ನೋಡಿದಾಗ ಚೆನ್ನಾಗಿ ಆಡ್ತಿದ್ದಾಳೆ, ಚೆನ್ನಾಗಿ ಇಳಿಸ್ತಾ ಇದ್ದಾಳೆ ಎಲ್ಲರಿಗೂ.
ಹ್ಮ್ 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 ಈ ರೀತಿ ಮಾಡ್ತಾಳೆ ಅಂತ ಅನ್ ನಿಮ್ಗೆ ಅನ್ಸಿತ್ತಾ?
ಹೌದೌದು. ಇಲ್ಲ ಇಲ್ಲ, ಅವಳು ಬಾಡಿ ಲ್ಯಾಂಗ್ವೇಜಲ್ಲಿ ಆ ಥರ ಎಲ್ಲ ಗೊತ್ತಾಗೋದೇ ಇಲ್ಲ.
ಹಾ
ಅವಳು ನೆನ್ನೆ ನೋಡಿದ ಮೇಲೆ ಗೊತ್ತಾಯಿತು, ಸರಿಯಾಗಿ ಕನ್ನಡ ಬರಲಿಲ್ಲ ಅಂದ್ರೂ ಆವಾಜ್ ಆಗ್ತಾ ಇದ್ದಾಳೆ, ಚೆನ್ನಾಗಿ ಚೆನ್ನಾಗಿ ಇಳಿಸ್ತಾ ಇದ್ದಾಳೆ ಎಲ್ಲರಿಗೂ.
ಹ್ಮ್ ಹ್ಮ್
ಅಶ್ವಿನಿನೇ, ಅಶ್ವಿನಿ ಗೌಡ ಸೈಲೆಂಟ್ ಇವಾಗ Part two.
ಹೌದೌದು. ಹ್ಮ್ ಹ್ಮ್ ಅಂದ್ರೆ ಇವಾಗ ನೋಡ್ತಾ ಇದ್ರೆ ಕೊನೆ ಫೈನಲ್ ವರ್ಗೂ ಬರ್ತಾರೆ ಅಂತ ಅನಿಸುತ್ತಾ ನಿಮ್ಗೆ?
ಹಾಂ, ಯಾರು ರಕ್ಷಿತನಾ?
ರಕ್ಷಿತಾ.
ರಕ್ಷಿತ ಇಲ್ಲ, ಅವಾಗ ಒಂದು ಮಿಡಲ್ ಅಷ್ಟವರೆಗೂ ಬರ್ಬೋದು, ಫೈನಲಿಗೆ ಬರೋ ಚಾನ್ಸಸ್ ಇಲ್ಲ.
ಹಾ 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 ಹಾ.
ಫೈನಲ್ಗೆ ಗಿಲ್ಲಿ ನಟ ಪಕ್ಕ.
ಓ ಹೌದಾ?
ಹಾಂ, ಗಿಲ್ಲಿ ನಟ ಮೋಸ್ಟ್ ವಾಂಟೆಡ್ ಬಿಗ್ ಬಾಸ್ಗೆ.
ಹಾ, ಹೆಂಗೆ ಹೆಂಗೆ ಹ್ಮ್ ಹೆಂಗೆ ಹೇಳ್ತೀರಣ್ಣ?
ಹಾಂ, ಪಕ್ಕ. ಎಲ್ಲಿ ಯಾವ ಒಂದೊಂದು ಪಂಚ್ ಡೈಲಾಗಿಗೂ ಜನ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ.
ಹ್ಮ್ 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 ಅಂದ್ರೆ ಅವ್ನಿಗೆ ಕೆಲವೊಂದು ಅರ್ಥನೇ ಮಾಡ್ಕೊಳ್ಳಲ್ಲ.
ಗಿಲ್
ಈಗ ಅಶ್ವಿನಿ ಗೌಡ ಹೇಳ್ತಾಳೆ, ಹಿಂಗ್ ತಪ್ಪು ಮಾಡ್ತಾ ಇದೀರ ಅಂದ್ರೆ ಅರ್ಥನೇ ಮಾಡ್ಕೊಳ್ತಾ ಇಲ್ಲ ಅಂತ ಅಂತಾರೆ ತುಂಬಾ ಜನ ಆತನ್ನ.
ಅವನದು ಸ್ಟ್ರಾಟಜಿ ಇರ್ಬೋದು, ಅದು ಅರ್ಥ ಆಗಿದ್ರು ಅರ್ಥ ಆಗಿಲ್ದಿರೋ ಥರ ನಾಟಕ ಮಾಡ್ತಾ ಇರ್ಬೋದು, ಸ್ಟ್ರಾಟಜಿ ಮಾಡ್ತಾ ಇರ್ಬೋದು.
ಹಾ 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 ಹ್ಮ್ ಹ್ಮ್ ಹ್ಮ್
ಅದು ಜನಗಳಿಗೆ ಮನರಂಜನೆ ಸಿಗ್ತಿದೆಯಲ್ಲ, ಎಂಜಾಯ್ ಮಾಡ್ತಾರೆ.
ಹ್ಮ್
ಗಿಲ್ಲಿ ನಟ ಬೇಕು ಅಂತಾರೆ ಜನ.
ಹ್ಮ್ ಇನ್ನು ತುಂಬಾ ಜನ ಮಲ್ಲಮ್ಮ ಗೆಲ್ತಾರೆ ಅಂತಾರೆ ಕೆಲವರಣ್ಣ.
ಚಾನ್ಸೇ ಇಲ್ಲ ರೀ.
ಯಾಕೆ ಯಾಕೆ
ಮಲ್ಲಮ್ಮ ಅರ್ಧಕ್ಕೆ ಹೋಗೋ ಸಾಧ್ಯತೆ ಇದೆ.
ಯಾಕೆ ಅಣ್ಣ?
ಮಲ್ಲಮ್ಮಂಗೆ ಅರ್ಥ ಆಗಲ್ಲ ರೀ.
ಹಾ
ಮಲ್ಲಮ್ಮ ಏನು ತಿಳ್ಕೊಂಡಿದ್ದಾಳೆ ಅಂದರೆ, ಓ ನಾನು ಹಳ್ಳಿಯಿಂದ ಬಂದಿರೋಳು, ನನ್ನನ್ನು ಒಂಟಿ ಮಾಡಿಬಿಟ್ಟಿದ್ದಾರೆ ಅಂತ ಈಗಲೂ ಬೇಕಾದ್ರೆ ಹೇಳ್ತಾ ಇದ್ದಾಳೆ ನೋಡಿ ಬೇಕಾದ್ರೆ ಮಲ್ಲಮ್ಮ.
ಹ್ಮ್ ಹ್ಮ್ ಹ್ಮ್
ಆ ಥರ ಇನ್ನೂ ಮಲ್ಲಮ್ಮ ಎಲ್ಲರ ಒಳಕ್ಕೆ ಇಳ್ದಿಲ್ಲ.
ಹ್ಮ್
ಮಲ್ಲಮ್ಮನೊಳಕ್ಕೆ ಎಲ್ಲರೂ ಇಳಿಯಕ್ಕೆ ನೋಡ್ತಾವ್ರೆ.
ಹ್ಮ್ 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 ಅಂದ್ರೆ ಮ
ಫೈನಲ್ ಗೆದ್ಕೊಂಡು ಹೋಗೋ ಸಾಧ್ಯತೆ ಇಲ್ಲ ಬಿಡು.
ಯಾಕೆಂದ್ರೆ ಕಳೆದ ಬಾರಿ ಅವ್ರವ್ರ ಕಡೆಯವರೇ ಹನುಮಂತ ಅವ್ರು ಗೆದ್ದಿದ್ರು.
ಹ್ಞೂ
ಈ ಸರಿನೂ ಈ ಪೆದ್ ಪೆದ್ದಿ ಹಂಗಿರೋ ಒಂದ್ ಸ್ವಲ್ಪ ಗೊತ್ತಿಲ್ಲದೆ ಇರೋಳು ಈಕೆ ಗೆಲ್ತಾಳನ ಅಂತ ತುಂಬಾ ಜನ ಅಂತ ಇದ್ದಾರೆ.
ಹನುಮಂತು ಟ್ಯಾಲೆಂಟೇ ಬೇರೆ, ಮಲ್ಲಮ್ಮನ ಟ್ಯಾಲೆಂಟೇ ಬೇರೆ.
ಹ್ಮ್
ಮಲ್ಲಮ್ಮ ಅಲ್ಲಿ ತನಕ ಬರೋಕ್ಕೆ ಸಾಧ್ಯತೆ ಇಲ್ಲ ಬಿಡು.
ಹಾ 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 ಹಾ
ಇರ್ತಾರೆ, ಇದ್ದಷ್ಟು ದಿನನೂ ಮನೋರಂಜನೆ ಕೊಟ್ಟು ಹೋಗ್ತಾರೆ.
ಹ್ಮ್ ಇನ್ನು ಇನ್ನೊಬ್ರು ಕಾಕ್ರೋಚ್ ಸುಧಿ ಅವರು, ಅವರು ಏನೋ ರಾಕ್ಷಸರು ಅಂದ್ಬಿಟ್ಟು ಮಾಡಿದ್ರು ಬಿಗ್ ಬಾಸ್.
ಹೌದು, ಓಕೆ.
ಆದ್ರೆ ಅನ್ಕೊಂಡಷ್ಟು ರೀಚ್ ಆಗ್ತಾ ಇಲ್ಲ ಅನ್ನಿಸ್ತಾ ಇದೆ. ಆ ರೀತಿ ಅನ್ನಿಸ್ತಾ ಇದೆ ನಿಮ್ಗೆ?
ರೀಚ್ ಆಗ್ತಾ ಇಲ್ಲ ಅವರು. ಮಾಡೋದನ್ನ ಮಾಡಬೇಕು, ಬ್ಯಾಡ್ದೇ ಇರೋದನ್ನ ಮಾಡ್ತಾವ್ರೆ, ಅದಕ್ಕೆ ರೀಚ್ ಹಾಕೋಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಹ್ಮ್ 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 ಹ್ಮ್
ಈಗ ತಿನ್ನೋ ಊಟಕ್ಕೂ ತೊಂದರೆ ಮಾಡ್ತಾವ್ರು ಅವರು.
ಹ್ಮ್
ಮತ್ತು ಅದ್ರೊಳಗೆ ತೊಗೊಂಡೋಗಿ ಟೀ ಉಯ್ದ್ರೆ ತಿನ್ನೋ ಊಟಕ್ಕೆ ತೊಂದರೆ ಆಗಲ್ವಾ? ರಾಕ್ಷಸ ಅಂದ್ರೆ ಅವನಿಗೆ ಕೊಟ್ಟಿರೋ ಟಾಸ್ಕ್ ಏನೋ, ಊಟನೆಲ್ಲ ಹಾಳು ಮಾಡು, ಯಾರಿಗೂ ಊಟ ಕೊಡಬೇಡ ಅಂತ ಹೇಳಿದಾರ.
ಹ್ಮ್
ಅದು ನಮಗಿಷ್ಟ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ.
ಯಾಕೆಂದ್ರೆ ಕ- ಈಗ ಹನ್ನೊಂದನೇ ಸೀಸನ್ ನೀವು ನೋಡಿದ್ರೆ ಅವಾಗ ರಾಕ್ಷಸರು ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಮಾಡಿದ್ರು.
ಹ್ಞೂ ಹ್ಞೂ
ಆ ಇದ್ರ ಈ ಬಾರಿ ಆ ರೀತಿ ತಗೊಳಕ್ ಆಗ್ತಾ ಇಲ್ಲ ಅಂತ ಅನಿಸ್ತೈತೆ ಎಲ್ಲೋ ಅಲ್ಲಣ್ಣ?
ಯಾರೂ ತಗೋತಾ ಇಲ್ಲ, ತಗೋತಾ ಇಲ್ಲ.
ಹಾ
ಹೇಳ್ತಾ ಇಲ್ವ ರಕ್ಷಿತಾ, ಹೇಳಲಿಲ್ವಾ ನೀನು ಯಾವ ಸೀಮೆ ರಾಕ್ಷಸ, ಕೆಟ್ಟವನು ನೀನು ಅಂತ.
ಹಾ ಹಾ
ಹಂಗೆ ಅಲ್ಲಿ ಸೈಲೆಂಟ್ ಆಗ್ಬಿಡು ನೋಡಿ ಅವ್ನು ಸುದಿ ಹೇಳ್ತಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವನು ರಿಯಾಕ್ಟ್ ಮಾಡ್ಬೇಕಾಯ್ತು, ಏನು ರಿಯಾಕ್ಟ್ ಮಾಡಲಿಲ್ಲ, ಆಗಲಿಲ್ಲ ಮಾಡೋಕ್ಕೆ.
ಹ್ಮ್ ಓಕೆ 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 ಇನ್ನು ಅಶ್ವಿನಿ ಗೌಡ ಅವ್ರದ್ದು ಏನಾದ್ರು ಅವ್ರದ್ದು ಏನಾದ್ರೂ ಮುಂದುವರಿಯುತ್ತಾ?
ಅಶ್ವಿನ ಗೌಡ ಅವರು ಇದುವರೆಗೂ ನಡೆಸಿದ್ರು, ಇವಾಗ ಅವ್ರನ್ನೇ ಹಾಕೊಂಡು ತುಳಿತಾವ್ರೆ ಎಲ್ಲರೂ.
ಹಾಂ ಹಾಂ
ಹೇಳಿಲ್ವಾ ರಕ್ಷಿತಾ, ಈಗ ಅಶ್ವಿನಿ ಗೌಡ ಪಟ್ಟು ಆಗೋಳೆ <laughs> ಅಷ್ಟೇ.
ಓಕೆ ಅಣ್ಣ, thanks ಅಣ್ಣ.
Thank you.